ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಬಾರಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರದಂದು ನವರಾತ್ರಿ ಪ್ರಾರಂಭವಾಗಿ ಈ ನವರಾತ್ರಿಯು ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿಯೊಂದಿಗೆ ನವರಾತ್ರಿಯು ಅಂತ್ಯವಾಗುತ್ತದೆ. ಈ ನವರಾತ್ರಿಯ ದಿನಗಳಲ್ಲಿ ದುರ್ಗಾ ಮಾತೆಯ ಒಂದೊಂದು ರೂಪವನ್ನು ಪೂಜಿಸಲಾಗುತ್ತದೆ. ಜೊತೆಗೆ ಅಖಂಡ ದೀಪವನ್ನು ಕೂಡ ಹಚ್ಚಲಾಗುತ್ತದೆ. ಈ ಅಖಂಡ ದೀಪಕ್ಕೆ ವಿಶೇಷವಾದ ಮಹತ್ವವಿದೆ. ಒಂಬತ್ತು ದಿನಗಳ ಕಾಲ ಈ ಅಖಂಡ ದೀಪವನ್ನು ದೇವಿಯ ಕಳಸದ ಬಲಭಾಗದಲ್ಲಿ ಈ ಅಖಂಡ ದೀಪವನ್ನು ಹಚ್ಚಲಾಗುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ದೀಪಕ್ಕೆ ವಿಶೇಷವಾದ ಮಹತ್ವವಿದೆ. ಬೆಳಿಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚುವ ಪದ್ಧತಿ ನಮ್ಮ ಹಿಂದೂ ಧರ್ಮದಲ್ಲಿದೆ. ಅದೇ ರೀತಿಯಾಗಿ ಈ ನವರಾತ್ರಿಯಲ್ಲಿ ಅಖಂಡ ದೀಪವನ್ನು ಸಹ ಹಚ್ಚುತ್ತಾರೆ. ನವರಾತ್ರಿಯ ಸಮಯದಲ್ಲಿ ಅಖಂಡ ದೀಪವನ್ನು ಹಚ್ಚುವುದರಿಂದ ಮನೆಯಲ್ಲಿ ಐಶ್ವರ್ಯ ಹೆಚ್ಚಾಗುತ್ತದೆ, ಹಾಗೆ ನಿಮ್ಮ ಆಸೆಗಳು ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಯಾವುದೇ ಒಂದು ಮನಸ್ಸಿನ ಇಚ್ಛೆಗಳು ಅಥವಾ ಬಯಕೆಗಳು ಈಡೇರಬೇಕಾದರೆ ಈ ಅಖಂಡ ದೀಪವನ್ನು ಹಚ್ಚಿ ಶ್ರದ್ಧಾ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಈ ದೀಪವು ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುವಂತೆ ಮಾಡುತ್ತದೆ. ಈ ನವರಾತ್ರಿಯ ಅಖಂಡ ದೀಪವನ್ನ ಕಟ್ಟುನಿಟ್ಟಾಗಿ ಒಂಬತ್ತು ದಿನಗಳ ಕಾಲ ಹಚ್ಚಬೇಕು. ಹಾಗಾದರೆ ನವರಾತ್ರಿಯಲ್ಲಿ ಹಚ್ಚುವಂತಹ ಈ ಅಖಂಡ ದೀಪವನ್ನು ಹೇಗೆ ಹಚ್ಚಬೇಕು, ಈ ದೀಪಕ್ಕೆ ಎಷ್ಟು ಬತ್ತಿಯನ್ನ ಹಾಕಬೇಕು, ಹಾಗೆ ಯಾವ ಎಣ್ಣೆಯನ್ನು ಬಳಸಿ ಈ ದೀಪವನ್ನ ಹಚ್ಚಬೇಕು, ಯಾವ ಸಮಯದಲ್ಲಿ ಯಾವ ದಿನದಂದು ಈ ದೀಪವನ್ನ ಹಚ್ಚಬೇಕು. ಈ ಅಖಂಡ ದೀಪವು ತಣ್ಣಗಾಗದೆ ಒಂಬತ್ತು ದಿನಗಳ ಕಾಲ ತಣ್ಣಗಾಗದೆ ಅಥವಾ ಆರದೆ ಯಾವ ಟಿಪ್ಸನ್ನು ನಾವು ಈ ಒಂದು ದೀಪವು ಉರಿಯಲು ಬಳಸಬೇಕು, ಈ ಎಲ್ಲ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಅಖಂಡ ಎಂದರೆ ದೊಡ್ಡದಾದ ಎಂದರ್ಥ. ಅಖಂಡ ದೀಪವನ್ನು ಹಚ್ಚುವಾಗ ನಾವು ದೊಡ್ಡದಾದ ದೀಪವನ್ನು ತೆಗೆದುಕೊಳ್ಳಬೇಕು. ಏಕೆಂದರೆ ಒಂಬತ್ತು ದಿನಗಳ ಕಾಲ ಈ ದೀಪ ಉರಿಬೇಕು. ಅದ್ ಆದ್ರಿಂದ ದೊಡ್ಡದಾದ ದೀಪವನ್ನು ನೀವು ಅಖಂಡ ದೀಪವನ್ನು ಹಚ್ಚಲು ತೆಗೆದುಕೊಳ್ಳಬೇಕು. ಈ ನವರಾತ್ರಿಯ ಮೊದಲನೇ ದಿನ ಹಚ್ಚಿದ ದೀಪವು ವಿಜಯದಶಮಿಯವರೆಗೂ ಈ ದೀಪ ಹಾಗೇನೆ ಉರಿಬೇಕು, ತಣ್ಣಗಾಗಲು ಬಿಡದೆ ಈ ದೀಪವು ಉರಿಯಬೇಕು. ಆದ್ದರಿಂದ ಹೆಚ್ಚು ಎಣ್ಣೆ ಹಿಡಿಯುವಂತಹ ದೀಪವನ್ನ ಈ ಅಖಂಡ ದೀಪಕ್ಕೆ ತೆಗೆದುಕೊಳ್ಳಿ. ಇನ್ನು ಅಖಂಡ ದೀಪವನ್ನು ಹಚ್ಚಲು ಯಾವ ತರದ ದೀಪವನ್ನು ತೆಗೆದುಕೊಳ್ಳಬೇಕು ಎಂದರೆ ಮಣ್ಣಿನ ದೀಪ, ಕಂಚಿನ ದೀಪ ಅಥವಾ ಬೆಳ್ಳಿಯ ದೀಪವನ್ನು ಬಳಸಬಹುದು. ಹೆಚ್ಚಾಗಿ ಮಣ್ಣಿನ ದೀಪಕ್ಕೆ ವಿಶೇಷವಾದ ಮಹತ್ವವಿದೆ. ಆದ್ದರಿಂದ ನೀವು ಮಣ್ಣಿನ ದೀಪದಿಂದಲೇ ಈ ಒಂದು ಅಖಂಡ ದೀಪವನ್ನು ಹಚ್ಚಿ ತುಂಬ ಒಳ್ಳೆಯದು. ನೀವು ಮೊದಲ ಬಾರಿಗೆ ಅಂಗಡಿಯಿಂದ ಈ ಒಂದು ಮಣ್ಣಿನ ದೀಪವನ್ನು ಮನೆಗೆ ತರ್ತಿದ್ದೀರಾ ಅಂದರೆ ಆ ಮಣ್ಣಿನ ದೀಪವನ್ನು ಮನೆಗೆ ತಂದ ನಂತರ ಒಂದು ಒಂದು ರಾತ್ರಿ ಆ ಮಣ್ಣಿನ ದೀಪವನ್ನು ನೀರಿನಲ್ಲಿ ನೆನಾಕಿ, ನೀರಿನಲ್ಲಿ ನೆನೆಸಿದ ನಂತರವೇ ನೀವು ದೀಪವನ್ನು ಹಚ್ಚಲು ಬಳಸಬೇಕು. ಇಲ್ಲವಾದಲ್ಲಿ ಆ ಮಣ್ಣಿನ ದೀಪ ನೀವು ಅಂಗಡಿಯಿಂದ ತಂದು ನೀವು ತೊಳೆದು ನೀವು ದೀಪವನ್ನು ಹಚ್ಚಿದ್ರೆ ಆ ಮಣ್ಣೆಲ್ಲ ಆ ಎಣ್ಣೆಯನ್ನು ಹೀರೋ ಚಾನ್ಸಸ್ ಇರುತ್ತೆ. ಹೀರೋಗಿ ನೀವೆಷ್ಟೇ ಎಣ್ಣೆ ಹಾಕಿದ್ರೂ ಮಣ್ಣು ಹೀರ್ತಾನೆ ಇರುತ್ತೆ. ಆದ್ದರಿಂದ ನೀರಿನಲ್ಲಿ ನೆನೆಸಿ ಒಂದು ದಿನಗಳ ಕಾಲ, ಒಂದು ರಾತ್ರಿ ನೀರಿನಲ್ಲಿ ನೆನೆಸಿ ನಂತರ ಅಖಂಡ ದೀಪವನ್ನು ಹಚ್ಚಲು ಬಳಸಿ. ನೀವು ಎಲ್ಲಿ ಯಾವ ಜಾಗದಲ್ಲಿ ಈ ಒಂದು ಅಖಂಡ ದೀಪವನ್ನು ಹಚ್ಚುತ್ತೀರೋ ಆ ಜಾಗವನ್ನು ಸ್ವಚ್ಛ ಮಾಡಿಟ್ಕೊಂಡು ಆ ಜಾಗದಲ್ಲಿ ಒಂದು ಪೀಠವನ್ನು ಇಟ್ಕೊಳ್ಳಿ. ಪೀಠದ ಮೇಲೆ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆಯಿರಿ. ಆ ರಂಗೋಲಿಗೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಹಾಗೆ ಸ್ವಲ್ಪ ಅಕ್ಷತೆಯನ್ನು ಅರ್ಪಿಸಿ ನಂತರ ಆ ರಂಗೋಲಿಯ ಮೇಲೆ ಒಂದು ತಟ್ಟೆಯನ್ನು ಇಡಿ. ಬೆಳ್ಳಿ ಅಥವಾ ತಾಮ್ರದ ತಟ್ಟೆಯನ್ನು ಇಟ್ಟು ಅದರ ಮೇಲೆ ನೀವು ಅಖಂಡ ದೀಪವನ್ನು ಇಡಬೇಕು. ಮೊದಲಿಗೆ ಆ ರಂಗೋಲಿಯ ಮೇಲೆ ತಟ್ಟೆಯನ್ನು ಇಟ್ಟು ತಟ್ಟೆಗೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಹರಡಿ. ಅಕ್ಕಿಯ ಬದಲಿಗೆ ಭತ್ತವನ್ನು ಸಹ ಹಾಕಬಹುದು. ಭತ್ತವು ತು ಭತ್ತ ಹಾಕೋದ್ರಿಂದನೂ ಕೂಡ ತುಂಬಾ ಶ್ರೇಷ್ಠ. ಭತ್ತ ಅಥವಾ ಅಕ್ಕಿಯನ್ನು ಹಾಕಿ ಹರಡಿ. ತಟ್ಟೆಗೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ಅಕ್ಕಿಯನ್ನು ಹಾಕಿ ಹರಡಿ. ನಂತರ ನಂತರ ಅದರ ಮಧ್ಯಭಾಗದಲ್ಲಿ ಅರಿಶಿನ ಕುಂಕುಮ ಹಾಗೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಆ ಅಕ್ಕಿಯ ಮೇಲೆ ಒಂದು ವಿಳೆದೆಲೆಯನ್ನು ಇಡಬೇಕು. ಈ ವಿಳೆದೆಲೆಯನ್ನು ತೆಗೆದುಕೊಳ್ಳಬೇಕಾದರೆ ತುಂಬ ಚೆನ್ನಾಗಿರೋ ಅಂಥ ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ಹಚ್ಚ ಹಸಿರಾಗಿರಬೇಕು ಆ ವಿಳೆದೆಲೆ. ಹಾಗೆ ಯಾವುದೇ ಕಾರಣಕ್ಕೂ ಕೊಳ್ತೋಗಿರೋದಾಗಿರ್ಬೋದು, ಅರ್ಧೋಗಿರೋದಾಗಿರ್ಬೋದು ಅಂತ ವಿಳೆದೆಲೆಯನ್ನು ಬಳಸಬೇಡಿ. ಚೆನ್ನಾಗಿರ್ತಕ್ಕಂಥ ಒಂದು ವಿಳೆದೆಲೆಯನ್ನು ಅಕ್ಕಿಯ ಮೇಲೆ ಇಡಿ. ಮತ್ತೊಮ್ಮೆ ವಿಳೆದೆಲೆಯ ಮೇಲೂ ಕೂಡ ಮಧ್ಯಭಾಗದಲ್ಲಿ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ನೀವು ಅಖಂಡ ದೀಪವನ್ನು ಇಡಬೇಕು. ಅಕ್ಷತೆ ಕುಂಕುಮ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿದ ನಂತರ ಮಣ್ಣಿನ ದೀಪವನ್ನು ತೆಗೆದುಕೊಂಡು ಮಣ್ಣಿನ ದೀಪದ ಸುತ್ತಲೂ ಸ್ವಲ್ಪ ಅರಿಶಿನ ಹಾಗೆ ಶ್ರೀಗಂಧವನ್ನು ನೀರಿನಲ್ಲಿ ಕಲಸಿ ಆ ಮಣ್ಣಿನ ದೀಪದ ಸುತ್ತಲೂ ಹಚ್ಚಬೇಕು. ಹಚ್ಚಿದ ನಂತರವೇ ನೀವು ಆ ವಿಳೆದೆಲೆ ಮೇಲೆ ಆ ದೀಪವನ್ನು ಇಟ್ಟು ದೀಪಕ್ಕೂ ಕೂಡ ಮಣ್ಣಿನ ದೀಪಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ನಂತರ ಆ ದೀಪವನ್ನು ವಿಳೆದೆಲೆಯ ಮೇಲೆ ಇಡಬೇಕು. ವಿಳೆದೆಲೆಯ ಮೇಲೆ ನೀವು ದೀಪವನ್ನು ಇಡಬೇಕಾದ್ರೆ ವಿಳೆದೆಲೆಯ ತುದಿ ಮತ್ತು ದೀಪ ಉರಿ ಉರಿಯುತ್ತಲ್ಲ ಆ ತುದಿ ಆ ತುದಿ ಒಂದೇ ಕಡೆ ಇರೋ ಹಾಗೆ ದೀಪವನ್ನು ಇಡಬೇಕು. ದೀಪದ ತುದಿ ಮತ್ತು ವಿಳೆದೆಲೆಯ ತುದಿ ಒಂದೇ ಕಡೆ ಬರುವ ಹಾಗೆ ದೀಪವನ್ನು ಇಟ್ಟು, ಇನ್ನು ದೀಪಕ್ಕೆ ಯಾವ ಎಣ್ಣೆಯನ್ನು ಬಳಸಬೇಕು ಅಂದರೆ ತುಂಬ ಶ್ರೇಷ್ಠವಾದದ್ದು, ದೀಪ ಹಚ್ಚಲು ತುಂಬ ಶ್ರೇಷ್ಠವಾದದ್ದು ಎಂದರೆ ತುಪ್ಪ. ತುಪ್ಪದಿಂದ ದೀಪವನ್ನು ಹಚ್ಚಿದರೆ ತುಂಬಾ ಶ್ರೇಷ್ಠವಾದದ್ದು. ಎಲ್ಲರೂ ಕೂಡ ತುಪ್ಪದಿಂದ ಈ ಒಂದು ಅಖಂಡ ದೀಪವನ್ನು ಹಚ್ಚಲು ಸಾಧ್ಯವಿಲ್ಲ. ಯಾಕೆಂದರೆ ಒಂಬತ್ತು ದಿನಗಳ ಕಾಲ ಇದು ತುಪ್ಪವನ್ನು ಬಳಸಿ ದೀಪವನ್ನು ಹಚ್ಚಲು ಸಾಧ್ಯವಾಗುವುದಿಲ್ಲ. ಅಂಥವರು ಕೊಬ್ಬರಿ ಎಣ್ಣೆಯಿಂದನೂ ಕೂಡ ಈ ಒಂದು ಅಖಂಡ ದೀಪವನ್ನು ಹಚ್ಚಬಹುದು. ಕೊಬ್ಬರಿ ಎಣ್ಣೆಯನ್ನು ಬಳಸಿ ಈ ಒಂದು ಅಖಂಡ ದೀಪವನ್ನು ಹಚ್ಚಿ, ಹಾಗೆ ದೀಪ್ ಬತ್ತಿಯನ್ನು ಎಷ್ಟು ಬತ್ತಿಗಳನ್ನು ಬಳಸಬೇಕು ಈ ದೀಪಕ್ಕೆ ಎಂದರೆ ಎರಡು ಬತ್ತಿಗಳನ್ನು ತೆಗೆದುಕೊಂಡು ಅದನ್ನು ಟೈಟಾಗಿ ಒಸೆದು ದೀಪಕ್ಕೆ ಹಾಕಿ ಅದಕ್ಕೆ ಎಣ್ಣೆ ಹಾಕಿ ಹಚ್ಚಬೇಕು. ನಂತರ ಆ ಎಣ್ಣೆಗೂ ಕೂಡ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆಯನ್ನು ಹಾಕಿ ದೀಪಕ್ಕೆ ನಂತರ ಈ ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚುವಾಗ ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡು ನಿಮ್ಮ ಆಸೆಗಳು, ಬಯಕೆಗಳನ್ನು ಹೇಳಿ ಹೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ದೀಪವನ್ನು ಹಚ್ಚಬೇಕು. ಹಾಗೆ ದೀಪವನ್ನು ಹೂಗಳಿಂದ ಅಲಂಕಾರ ಮಾಡಿ. ಕೆಂಪು ಹೂವು ಎಂದರೆ ದೇವಿಗೆ ತುಂಬಾ ಪ್ರಿಯವಾದದ್ದು. ಕೆಂಪು ಹೂವನ್ನು ಬಳಸಿ ದೀಪವ ದೀಪಕ್ಕೆ ಅಲಂಕಾರ ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು ಅಗರಬತ್ತಿಯಿಂದ ಈ ಒಂದು ದೀಪವನ್ನು ಹಚ್ಚಿ. ಈ ದೀಪವನ್ನು ಹಚ್ಚುವಾಗ ಬೆಂಕಿ ಕಡ್ಡಿಯಿಂದ ದೀಪವನ್ನು ಹಚ್ಚಬೇಡಿ. ಅಗರಬತ್ತಿ ಇಲ್ಲ ಒಂದು ಏಕಾರತಿಯನ್ನು ಮಾಡಿಕೊಂಡು ಈ ದೀಪವನ್ನು ಸಂಕಲ್ಪವನ್ನು ಮಾಡಿಕೊಂಡು ಹಚ್ಚಿ. ಇನ್ನು ಈ ಒಂದು ಅಖಂಡ ದೀಪವನ್ನು ಎಲ್ಲಿ ಹಚ್ಚಬೇಕು ಅಂದರೆ, ಈ ಅಖಂಡ ದೀಪವನ್ನು ನೀವು ನವರಾತ್ರಿಯ ಕಳಸವನ್ನು ಸ್ಥಾಪನೆ ಮಾಡಿರ್ತೀರಲ್ಲ, ಆ ಜಾಗದಲ್ಲಿ ಈ ಒಂದು ಅಖಂಡ ದೀಪವನ್ನು ಹಚ್ಚಬೇಕು. ನವರಾತ್ರಿಯ ಕಳಸವನ್ನು ಸ್ಥಾಪನೆ ಮಾಡಿರುವಂಥ ಜಾಗದಲ್ಲಿ ಕಳಸದ ಬಲಭಾಗದಲ್ಲಿ ಈ ಒಂದು ಅಖಂಡ ದೀಪವನ್ನು ಇಟ್ಟು ಹಚ್ಚಿ. ಹಾಗೆ ಈ ಒಂದು ದೀಪವು ಯಾವ ದಿಕ್ಕಿಗೆ ಉರಿಯಬೇಕು ಎಂದರೆ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಉರಿಯುವ ಉರಿಯುವ ಹಾಗೆ ಈ ಒಂದು ದೀಪವನ್ನು ಇಟ್ಟು ಹಚ್ಚಬೇಕು. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರ ನಮಗೆ ನವರಾತ್ರಿ ಪ್ರಾರಂಭವಾಗುತ್ತದೆ. ಸೋಮವಾರ ಬೆಳಿಗ್ಗೆ ಈ ಒಂದು ಅಖಂಡ ದೀಪವನ್ನು ಹಚ್ಚಿದರೆ ಅಕ್ಟೋಬರ್ ಎರಡು ವಿಜ ವಿಜಯದಶಮಿಯ ದಿನದ ದಿನದವರೆಗೂ ಈ ಒಂದು ಅಖಂಡ ದೀಪವು ತಣ್ಣಗಾಗದೇ ರೀತಿಯಲ್ಲಿ ನೋಡಿಕೊಂಡು ಈ ದೀಪವು ಶಾಂತ ರೀತಿಯಾಗಿ ಉರಿಯುವ ಉರಿಯುವ ಹಾಗೆ ನೋಡಿಕೊಳ್ಳಬೇಕು. ಇನ್ನು ಈ ಅಖಂಡ ದೀಪವು ತಣ್ಣಗಾಗದೆ ಇರಲು ಯಾವ ಒಂದು ಟಿಪ್ಸನ್ನು ನಾವು ಯೂಸ್ ಮಾಡಬೇಕು ಅಂದರೆ, ಮನೆಯಲ್ಲಿ ಹೆಚ್ಚಾಗಿ ಗಾಳಿ ಬೀಸುವ ಒಂದು ಸ್ಥಳದಲ್ಲಿ ಈ ದೀಪವನ್ನು ಹಚ್ಚಬೇಡಿ. ಗಾಳಿ ಇಲ್ಲದೇ ಇರುವಂತಹ ಜಿ ಜಾಗದಲ್ಲಿ ಈ ಒಂದು ಅಖಂಡ ದೀಪವನ್ನು ಹಚ್ಚಿಡಿ. ಹಾಗೆ ಹೊಸದಾಗಿ ಮಣ್ಣಿನ ದೀಪ ತಂದಿರುವವರು ಮಣ್ಣಿನ ದೀಪವನ್ನು ಒಂದು ದಿನ ನೀರಿನಲ್ಲಿ ನೆನೆಸಿ ನಂತರ ಈ ಒಂದು ಅಖಂಡ ದೀಪವನ್ನು ಹಚ್ಚಲು ಬಳಸಿ. ಆಗಾಗ ಈ ಒಂದು ಅಖಂಡ ದೀಪವನ್ನು ನೋಡಿಕೊಳ್ಳುತ್ತಾ ಎಣ್ಣೆ ಖಾಲಿಯಾದರೆ ಎಣ್ಣೆಯನ್ನು ಹಾಕುತ್ತಾ ಎಚ್ಚರಿಕೆಯಿಂದ ಈ ಒಂದು ದೀಪವನ್ನು ಹಚ್ಚಿ. ಹಾಗೆ ಈ ದೀಪವನ್ನು ಹಚ್ಚಲು ಬತ್ತಿಯನ್ನು ತೆಗೆದುಕೊಳ್ಳುವಾಗ ಒಳ್ಳೆಯ ಒಂದು ಕ್ವಾಲಿಟಿ ಇರುವಂತಹ ಬತ್ತಿಯನ್ನು ತೆಗೆದುಕೊಳ್ಳಿ. ಇಲ್ಲಾಂದರೆ ನೀವೇ ಒಂದು ಪ್ಯೂರ್ ಹತ್ತಿಯನ್ನು ತಂದು ಅದನ್ನು ಒಸೆದು ಬತ್ತಿಯನ್ನಾಗಿ ಮಾಡಿ ಹಚ್ಚಬಹುದು. ಅಂಗಡಿಗಳಲ್ಲಿ ಕ್ವಾಲಿಟಿ ಇಲ್ದರೆ ಇಲ್ದಲೇ ಇರುವಂತಹ ಬತ್ತಿಗಳು ಹೆಚ್ಚಾಗಿ ಬರುತ್ತಿರೋದ್ರಿಂದ ನೋಡಿ ನೀವು ಚೆನ್ನಾಗಿರೋಂತಹ ಬತ್ತಿಯನ್ನೇ ಯೂಸ್ ಮಾಡಿ. ಕ್ವಾಲಿಟಿ ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಆ ಬತ್ತಿಯೆಲ್ಲ ಉರಿದೋಗೋ ಚಾನ್ಸಸ್ ಇರುತ್ತೆ. ಅದರಿಂದ ನೀವು ಬತ್ತಿಯನ್ನು ಚೆನ್ನಾಗಿರೋ ಅಂಥದ್ದನ್ನೇ ಈ ದೀಪಕ್ಕೆ ಬಳಸಬೇಕು. ಹಾಗೆ ಬತ್ತಿಯನ್ನು ತೆಗೆದುಕೊಳ್ಳುವಾಗ ಸ್ವಲ್ಪ ಉದ್ದನೇ ಇರುವಂತಹ ಬತ್ತಿಯನ್ನೇ ನೀವು ತೆಗೆದುಕೊಳ್ಳಿ. ಏಕೆಂದರೆ ಉದ್ದಕ್ಕಿರಬಂಥ ಬತ್ತಿಯನ್ನು ತೆಗೆದುಕೊಂಡ್ರೆ ನೀವು ಒಂಬತ್ತು ದಿನಗಳ ಕಾಲ ಈ ದೀಪವನ್ನು ಹಚ್ಚೋದ್ರಿಂದ, ಒಂಬತ್ತು ದಿನಗಳ ಕಾಲ ದೀಪ ಉರಿಯೋದ್ರಿಂದ ಉದ್ದನೇ ಇರುವಂತಹ ಬತ್ತಿಯನ್ನು ಈ ದೀಪಕ್ಕೆ ಹಾಕಬೇಕು. ಹಾಗೆ ರಾತ್ರಿ ಸಮಯದಲ್ಲೂ ಕೂಡ ಆಗಾಗ ನೀವು ದೀಪವನ್ನು ಎಚ್ಚರಿಕೆ ಆದ ಸಂದರ್ಭದಲ್ಲಿ ದೀಪವನ್ನು ಆಗಾಗ ನೋಡುತ್ತಾ ಇರಿ. ಎಣ್ಣೆ ಖಾಲಿಯಾದಲ್ಲಿ ಎಣ್ಣೆಯನ್ನು ಹಾಕಿ, ಆಗಾಗ ನೋಡಿಕೊಳ್ಳು ನೋಡಿಕೊಂಡು ಮಡಿಯಿಂದ ತುಂಬ ಎಚ್ಚರಿಕೆಯಿಂದ ಈ ಒಂದು ಅಖಂಡ ದೀಪವನ್ನು ಹಚ್ಚಬೇಕು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನವರಾತ್ರಿಯ ಸಂದರ್ಭದಲ್ಲಿ ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಎಷ್ಟು ಬತ್ತಿಯನ್ನು ದೀಪಕ್ಕೆ ಹಾಕಬೇಕು, ಹಾಗೆ ಯಾವ ಎಣ್ಣೆಯನ್ನು ಬಳಸಬೇಕು, ಯಾವ ದಿನ ಯಾವ ಸಮಯದಲ್ಲಿ ಈ ಒಂದು ದೀಪವನ್ನು ಹಚ್ಚಬೇಕು, ಹಾಗೆ ಈ ದೀಪವನ್ನು ದೀಪವು ತಣ್ಣಗಾಗದೇ ಇರುವ ಹಾಗೆ ಯಾವ ರೀತಿ ನೋಡಿಕೊಳ್ಳಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ ಸ್ನೇಹ ಲೋಕ ಕೇಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.